ಆಯ್ತು, ಮಾತಾಡು.
ಅದೆಲ್ಲ ನಮಸ್ಕಾರ, ನನ್ನ ಹೆಸರು ರಾಜಗೋಪಾಲ್. ನಾನು ಈಗ ಎಚ್ಚೆಸ್ಕೆ ಅವರು ಬರೆದಿರತಕ್ಕಂಥ ತಿಂಗಳೂರಿನ ತೇರು ಎಂಬ ಕವನ ಸಂಕಲನದಿಂದ ಒಂದು ಭಾಷೆಯ ಸಾವು ಅಂತಕ್ಕಂಥ ಒಂದು ಪದ್ಯವನ್ನು ಓದ್ತಿದ್ದೇನೆ. ಪೆಸಿಫಿಕ್ ಸಾಗರದಲ್ಲೊಂದು ನಡುಗಡ್ಡೆ ಆವೋರೆ, ಅಲ್ಲೊಬ್ಬ ಪ್ರಜೆ ಇದ್ದ, ಎಪ್ಪತ್ತಾರರ ವೃದ್ಧ. ಅವನೇ ರೆಡ್ ಥಂಡರ್ ಕ್ಲೌಡ್. ಗುಡುಮೋಡ ಸುಡುಕೆಂಡ, ಬುಡಕಟ್ಟು ವನವಾಟು, ಮಾತು ಪಟಪಟ, ಏನು ವಯ್ಯಾರ, ಕನಸು ಕಾಮನ ಬಿಲ್ಲು, ಗತಕಾಲದ ರೀಲು ರೀಲು, ಗುಡಿಯ ಜ್ಯೋತಿರ್ಲಿಂಗ, ಅದರ ಅದರದಕ್ಕೆ ಭಾಗ ಮೃತ್ಯು ಸಂಘ. ಕೊನೆಗೂ ಉಳಿದಿದ್ದಾತ ಆ ಮಾತು ಬಲ್ಲಾತ ಒಬ್ಬನೇ ಒಬ್ಬ, ಅವನೇ ರೆಡ್ ಥಂಡರ್ ಕ್ಲೌಡ್, ಗುಡುಮೋಡ ಸುಡುಕೆಂಡ. ಆದರವನು ಸತ್ತ, ಅವನೊಂದಿಗೆ ಆ ಮಾತು ಆ ಭಾಷೆ ಪೂರ ನಿಶ್ಶಬ್ದ. ಆಧುನಿಕ ಜೀವನದ ಮಹಾ ಅಲುಬೆಯ ಚಕ್ರ ದಂತಪಂಕ್ತಿ ಸಿಲುಕಿ ನುಜ್ಜುಗುಜ್ಜು. ಇನ್ನಿಲ್ಲ ಆ ನುಡಿಯ ಬಣ್ಣ ಬಣ್ಣದ ಮಾಲೆ, ಒಕ್ಕಣೆಯ ಉಯ್ಯಾಲೆ, ನೋವು ಕಾವುಗಳ ಏಳು ಬೀಳುಗಳ ಕಥನ ಕವನಗಳ ಕಥನ ಕವನಗಳನ್ನು ಕೇಳಿಸದೆ ಕೇಳಿಸುವುದೇ ಇಲ್ಲ. ಇದಕ್ಕ ಇದಕ್ಕಾಗಿ ಅಳುವವರು ಯಾರೂ ಇಲ್ಲ. ದಿನಾ ಸಾಯುವ ಭಾಷೆಗಾಗಿ ಅಳುವವರು ಯಾರು? ಅಳುವಂಥದ್ದೇನಾಯಿತು? ಉತ್ತರವಿಲ್ಲ. ನೆರಳಾಟ ಯಾರಿಗೂ ಕೇಳಿಸಲೇ ಇಲ್ಲ.